ಹಾಸನ ಜಿಲ್ಲೆಯ belur ಪಟ್ಟಣದಲ್ಲಿ ನಡೆದ ಈ ಘಟನೆ ಆಡಳಿತ ವಲಯವನ್ನೇ ಬೆಚ್ಚಿ ಬೀಳಿಸಿದೆ. ತಹಶೀಲ್ದಾರ್ ಕಿರುಕುಳ ಆರೋಪದ ಹಿನ್ನೆಲೆಯಲ್ಲಿ ಉಪ ತಹಶೀಲ್ದಾರ್ ಒಬ್ಬರು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. belur ತಾಲೂಕು ಉಪ ತಹಶೀಲ್ದಾರ್ ತನ್ವೀರ್ ಅಹಮದ್ ಕಚೇರಿಯ ಆವರಣದಲ್ಲೇ ಮಾತ್ರೆ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ನಡೆದಿದೆ. ಮಾನಸಿಕವಾಗಿ ನಿರಂತರ ಕಿರುಕುಳ ನೀಡಲಾಗ್ತಿತ್ತು ಹಾಗೂ ಉದ್ದೇಶಪೂರ್ವಕವಾಗಿ ಹೆಚ್ಚುವರಿ ಕೆಲಸ ನೀಡಲಾಗ್ತಿತ್ತು ಎಂದು ತನ್ವೀರ್ ಅಹಮದ್ ಆರೋಪಿಸಿದ್ದಾರೆ. ತಹಶೀಲ್ದಾರ್ ಕಿರುಕುಳದಿಂದಲೇ ಮನನೊಂದು ಈ ತೀವ್ರ ನಿರ್ಧಾರ ಕೈಗೊಂಡಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿವೆ. ಅಸ್ವಸ್ಥರಾದ ತನ್ವೀರ್ ಅಹಮದ್ ಅವರನ್ನ ತಕ್ಷಣವೇ belur ತಾಲೂಕು ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ವೈದ್ಯರು ಚಿಕಿತ್ಸೆ ನೀಡ್ತಾ ಇದ್ದಾರೆ. ಘಟನೆ belur ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನ ಆರಂಭಿಸಿದ್ದಾರೆ. ಈ ಘಟನೆ ಸರ್ಕಾರಿ ಅಧಿಕಾರಿಗಳ ಕೆಲಸದ ಒತ್ತಡ ಮತ್ತು ಮಾನಸಿಕ ಆರೋಗ್ಯದ ಬಗ್ಗೆ ಮತ್ತೆ ಪ್ರಶ್ನೆಗಳನ್ನ ಎತ್ತುತ್ತಾ ಇದೆ.
ಎರಡು ಸ್ಟಂಟ್ ಹಾಕಿದ್ದಾರೆ. ಹೆಲ್ತು ನಂದು ಶುಗರು 10.5 ಐತೆ ಆ್ಯಾವ್ರೇಜು. ಒಂದು ವಾರದಿಂದ ಒಂದು ವಾರ 15 ದಿವಸದಿಂದ ಕಣ್ಣೆಲ್ಲ ಮಂಜಾಗಿತ್ತು. ಮಂಜಾಗ್ತೈತೆ, ಅದು ನೋಡೋಕ್ಕೂ ಆಗ್ತಾಯಿಲ್ಲ. ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನಿನ್ನೆ ಒಬ್ಬರಿಗೆ ಕೇಳಿಕೊಂಡೆ, ಯಾವುದು ಅಲ್ಲೇ ಕೂತ್ಕೊಂಡು ಕಂದಾಯ ಗ್ರಾಮ ಮಾಡಪ್ಪ ಅಂದರು. ಆಯಿತು ಸರ್, ಮಾಡ್ತೀನಿ. ರಾತ್ರಿ ನನಗೆ 3 ಗಂಟೆ ರಾತ್ರಿ ಆದ್ರೂ ನಿದ್ದೆ ಬರಲ್ಲ. ನನ್ನ ಮಗಳು ಮದುವೆ ಐತೆ ಏಪ್ರಿಲಲ್ಲಿ, ಟೆನ್ಷನ್ ಅದು ಐತೆ ನನಗೆ. ಇದು ಆಗ್ತಾಯಿಲ್ಲ ಸರ್ ನನಗೆ, ಆ ಟೈಮ್ ಫುಲ್ ಟೆನ್ಷನ್ ಐತೆ, ನನಗೆ ನಿದ್ದೆ ಮಾಡೋಕ್ಕೆ ಬರ್ತಾ ಆಗ್ತಾಯಿಲ್ಲ. ಇದು ಹಾಕಿದ್ರಲ್ಲ ಸರ್ ಸೆನ್ಸಸ್, ನನಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಸರ್ ಟೆನ್ಷನ್ನು. ಇದು ಚೇಂಜ್ ಮಾಡಿಕೊಡಿ, ಹೆಲ್ತ್ ಸರಿ ಇಲ್ಲ ಅಂದರೆ ನೀನು ನಾಟಕ ಆಡಬೇಡ, ನೀನು ಹೆಲ್ತ್ ತೊಗೊಂಡು ನೀನು ನಾಟಕ ಆಡಬೇಡ ನೀನು. ಸರ್ ನನಗೆ ಟೆನ್ಷನ್ ತಡೆಯೋಕ್ಕಾಗಲ್ಲ ಸರ್, ಸುಸೈಡ್ ಮಾಡ್ಕೊಳ್ಳೋದು ಒಂದೇ ದಾರಿ ಅಂದರೆ ಆಯ್ತು ಹೋಗ ಆಯ್ತು.
ನಮ್ಮ ಕಚೇರಿಯ ಶಿರಸ್ತದಾರಾದ, ಆಮ್ ಆದ್ಮಿ ಶಿರಸ್ತದಾರಾದ ತನ್ವೀರ್ ಅಹಮದ್ ಅವರು ಇವತ್ತು 1:45 ನನ್ನ ಆಫೀಸಿಗೆ ಬಂದರು. ನಾನು ದಿನಾಂಕ 20ನೇ ತಾರೀಕಿಗೆ ಏನಾಕಿದ್ದೆ, ಅವ್ರದ್ದು ನಿರ್ವಸಿತ ಶಾಖೆ ಆಮ್ ಆದ್ಮಿ ಸೆಕ್ಷನ್ ಅಂತ ಹೇಳ್ತೀವಿ, ಅಥವಾ ಸಾಮಾಜಿಕ ಭದ್ರತಾ ಸುರಕ್ಷತೆ ಶಾಖೆ ಅಂತ ಹಾಕ್ತೀವಿ. ಅದ್ರ ಜೊತೆಗೆ ಒಂದು ಶಾಖೆ ಹಾಕಿದ್ದೆ, ಜನಗಣತಿ ಸ್ಟಾರ್ಟ್ ಆಗ್ತದೆ ನಂದು. ಜನಗಣತಿಯನ್ನು ಅವ್ರು ಚೆನ್ನಾಗಿ ಕೆಲಸ ಮಾಡ್ತಾರಂತ ಹಾಕಿದ್ದೆ. ಸೊ ಅವರು ನನಗೆ ಬಂದು ಇಲ್ಲ ನನಗೆ ಇದು ಮಾಡೋಕ್ಕಾಗಲ್ಲ ಅಂತಂದರು. ನಾನು ಹೇಳಿದೆ ಇಲ್ಲ ಮಾಡಬೇಕಾಗ್ತದೆ, ಯಾಕಂದರೆ ಜನಗಣತಿ ತುಂಬ ಕೇರ್ಫುಲ್ ಜಾಬು, ಸೊ ಚೆನ್ನಾಗಿ ಮಾಡಬೇಕಾಗ್ತದೆ. ಇಲ್ಲ ಮಾಡೋಕ್ಕಾಗಲ್ಲ, ಇಲ್ಲ ನೀವು ಮಾಡೋಕ್ಕಾಗಲ್ಲ ಅಂದ್ರೆ ಬರೆದು ಕೊಡಿ ಅಂತ ಹೇಳಿದೆ.
ಇಲ್ಲ ಸರ್, ನಾನು ಟೆನ್ಷನ್ ಆಗ್ತದೆ ಅಂತ ನಾನು ಆತ್ಮಹತ್ಯೆ ಮಾಡ್ಕೋತೀನಿ ಅಂತೇಳಿ ಏನು ಭಾಳ ಹೋಗಿಬಿಟ್ರು. ಆಮೇಲೆ ಇವ್ ಏನಾದ್ರು ಮಾಡ್ಕೋಬಾರ್ದು ಅಂತೇಳಿ ನಾನು ಪೊಲೀಸಿಗೆ ನೋಡಪ್ಪ ಇವ್ರನ್ನ ಪ್ರೊಟೆಕ್ಷನ್ ಕೊಡಿ ಇವತ್ತು ಅಂತೇಳಿ ಫೋನ್ ಮಾಡಿದ್ರು. ಅಷ್ಟೇ ಆಗಿದೆ, ಹೋಗಿದ್ದನ್ನು ಬಿಟ್ಟು ಮತ್ತೇನಾಗಿಲ್ಲ. ನೋಡೋಣ, ಕರೆಸ್ ಮಾತಾಡೋಣ, ಏನಾಗಿದೆ ವಿಚಾರ ಮಾಡೋಣ. 104 ಅವ್ರ ಮೇಲೆ ಹೆಂಗೆ ಕೇಸ್ ಹಾಕೋದಿರ್ತದೆ? ಆಗಲ್ಲ ಅದು. 104 104 ಅತಿಕ್ರಮಣಕ್ಕೆ ಬರ್ತದೆ, ಅವ್ರಿಗೆ ಸಂಬಂಧ ಇಲ್ಲ. 104 ಅದು 104 ಅನಧಿಕೃತ ಭೂಮಿಗೆ ಒತ್ತುವರಿ ಮಾಡಿದರೆ ಅದಕ್ಕೆ ಬರ್ತದೆ, ಅದಕ್ಕೆ ಸಂಬಂಧ ಇಲ್ಲ.
ಆ ಥರ ಹೇಳಿಕೆ ಕೊಡ್ತಾರೆ.
ಇಲ್ಲ, ಅವರು ಆ ರೀತಿ ಏನಿಲ್ಲ. ಬಂದಿದ್ದೆ 5 ನಿಮಿಷ ಮಾತಾಡಿದ್ದೆ, 2 ನಿಮಿಷ 2 ನಿಮಿಷ, ಅದೇನು ಸಮಸ್ಯೆ ಇಲ್ಲ.
ಸಾಹೇಬ್ರದ್ದು ಏನಿದೆ ತಗೊಳ್ಳಿ ಸಾಕು.
ಸೆಕ್ಷನ್ ಹಾಕಿದೆ, ಕೆಲಸ ಬರ್ತಾವೆ. ಈಗ ಜನಗಣತಿಗೆ ನಮಗೆ ಹೊಸದಾಗಿ ಸಿಬ್ಬಂದಿ ಎಲ್ಲಿ ಕೊಡ್ತಾರೆ? ಇರೋ ಸಿಬ್ಬಂದಿನೇ ಅಡ್ಜಸ್ಟ್ ಮಾಡ್ಬೇಕಲ್ಲ ನಾವು. ಸೊ ಒಬ್ಬ ಇವ್ರಿಗೆ ಇದ್ದು ಮತ್ತೊಬ್ಬರಿಗೆ ಹಾಕಬೇಕಾಗ್ತದೆ. ಸೊ ನಾನು ಇವ್ರು ಚೆನ್ನಾಗಿ ಕೆಲಸ ಮಾಡೋದಂತ ಹಾಕಿದ್ದೆ, ಬಟ್ ಮಾಡೋಕ್ಕಾಗಲ್ಲ, ಮತ್ತೇನಾದ್ರು ವ್ಯವಸ್ಥೆ ಮಾಡೋಂತ.